ಬೆಂಗಳೂರು ಪದವೀಧರ ಕ್ಷೇತ್ರದ ವಿಧಾನ ಪರಿಷತ್ತಿನ ಪದವಿ ಪದವೀಧರರು ಹಾಗೂ ಶಿಕ್ಷಕರೇ, ಮತದಾರರೇ, ನಾನು ಎಂ ಪಿ ಕರಬಸಪ್ಪ, ನಿವೃತ್ತ ಪ್ರಾಂಶುಪಾಲನಾಗಿ ಮೂವತ್ತ್ನಾಲ್ಕು ವರ್ಷಗಳ ಕಾಲ ಸೇವೆ ಸಲ್ಲಿಸಿ ರಾಜ್ಯ ಅನುದಾನಿತ ಶಾಲಾ ಕಾಲೇಜುಗಳ ಸಂಘಟನೆಗಳ ಒಕ್ಕೂಟದ ಅಧ್ಯಕ್ಷನಾಗಿ, ರಾಜ್ಯ ಪ್ರಾಂಶುಪಾಲರ ಸಂಘದ ಉಪಾಧ್ಯಕ್ಷನಾಗಿ ಹಾಗೂ ಬೆಂಗಳೂರು ದಕ್ಷಿಣ ಜಿಲ್ಲೆಯ ಪ್ರಾಚಾರ್ಯರ ಸಂಘದ ಅಧ್ಯಕ್ಷನಾಗಿ ಸೇವೆ ಸಲ್ಲಿಸಿ ಈಗ ನಿವೃತ್ತನಾಗಿದ್ದೇನೆ. ನನ್ನ ಸೇವಾವಧಿಯಲ್ಲಿ ಸುಮಾರು ನಾಲ್ಕು ಸಾರಿ ನಾನು ಚುನಾವಣೆಯಲ್ಲಿ ಸ್ಪರ್ಧಿಸಿ ನಂತರ ನಿವೃತ್ತನಾದ ಮೇಲೆ ಸಕ್ರಿಯವಾಗಿ ಪೂರ್ಣ ಪ್ರಮಾಣದಲ್ಲಿ ಪ್ರಚಾರವನ್ನು ಮಾಡ್ತಾ ಎಲ್ಲ ಮತದಾರರ ಗಮನಕ್ಕೆ ಈಗಾಗಲೇ ವಾಟ್ಸಪ್ ಮುಖಾಂತರ, ಫೋನ್ ಮುಖಾಂತರ ಹೇಳಿ ಎಲ್ಲರಿಗೂ ಧನ್ಯವಾದ ಹೇಳಿದ್ದೇನೆ. ಎಲ್ಲ ಮತದಾರರು ಸಹಿತ ನನಗೆ ಮತ ಚಲಾಯಿಸ್ತೀನಿ, ಮತ ಹಾಕ್ತೀನಿ ನಿಮಗೆ ಪ್ರಥಮ ಪ್ರಾಶಸ್ತ್ಯ ಅಂತ ಹೇಳಿ ನನಗೆ ಧೈರ್ಯ ಕೊಟ್ಟಿದ್ದಾರೆ. ಅವರ ಧೈರ್ಯಕ್ಕೆ ನಾನು ಮೆಚ್ಚಿ ಇನ್ನೂ ಭಾಳ ಇದರಿಂದ ಮಾಡ್ತಾಯಿದ್ದೆ. ಈಗ ಮಾನ್ಯ ಶ್ರೀ ನಮ್ಮ ಪುಟ್ಟಣ್ಣವರು ಮೊನ್ನೆ ಈ ಇಲೆಕ್ಷನ್ನಲ್ಲಿ ನಾನು ಬಹಳ ಕಷ್ಟಪಟ್ಟು ಅವರನ್ನು ಗೆಲ್ಲಿಸಲಿಕ್ಕೆ ಸತತ ಪ್ರಯತ್ನ ಮಾಡಿದ್ದೇನೆ. ಅವರು ಪಕ್ಷದ ವಿಚಾರ ಆಗಿರೋದ್ರಿಂದ ಅವ್ರ ಪಕ್ಷದಲ್ಲಿ ಅವ್ರ ಕೆಲಸನ ಅವ್ರು ಮಾಡ್ತಾಯಿದ್ದಾರೆ. ನಾನು ಸ್ವತಂತ್ರವಾಗಿ ಏನು ಮಾಡ್ಕೊಳೋಣ ಮಾಡ್ತಾಯಿದ್ದೇನೆ. ನನ್ನ ಕ್ಷೇತ್ರದಲ್ಲಿ ಒಂದು ಲಕ್ಷದ ಇಪ್ಪತ್ತೊಂದು ಸಾವಿರದ ಎಂಟುನೂರ ಐವತ್ತೆಂಟು ಮತದಾರರಿದ್ದಾರೆ. ನಮ್ಮ ಕ್ಷೇತ್ರ ಭಾಳ ದೊಡ್ಡ ಕ್ಷೇತ್ರ. ಬೆಂಗಳೂರು ನಗರನೇ ಸೇರಿಕೊಂಡು ರಾಮನಗರ ಜಿಲ್ಲೆ, ಕನಕಪುರ, ನೆಲಮಂಗಲ, ಹೊಸಕೋಟೆ, ದೊಡ್ಡಬಳ್ಳಾಪುರ, ನೆಲಮಂಗಲ, ವಿಜಯಪುರ ಹಾಗೂ ದೇವನಹಳ್ಳಿ ಕ್ಷೇತ್ರಗಳನ್ನು ಒಳಗೊಂಡಂತೆ ಎಲ್ಲೆಲ್ಲಿಯೂ ಸಹಿತ ಎಲ್ಲ ಶಿಕ್ಷಕಗಳಿಗೆ ನೀವು ನೀವೇ ಪ್ರಚಾರ ಮಾಡಬೇಕು, ನಿಮಗೆ ಬೇಕು ಅಂದರೆ ಪ್ರಚಾರ ಮಾಡಿ ಗೆಲ್ಲಿಸಿ ನಿಮ್ಮ ಕೆಲಸಗಳು ಮಾಡೋಕ್ಕೆ ನಾನು ಸದಾ ಸಿದ್ಧ ಅಂತ ಅವ್ರಿಗಾಗಲೇ ಹೇಳಿದ್ದೀನಿ. ಅವರು ನನ್ನ ಹಿಂದೆ ಓಡಾಡಲಿಕ್ಕೆ ಹಿಂಜರಿತಾ ಇದ್ದಾರೆ. ನನ್ನ ಎಲ್ಲ ಪದವೀಧರ ಮತದಾರರನ್ನು ಮತ್ತೊಮ್ಮೆ ವಿನಂತಿಸ್ಕೊಳ್ತಾ, ತಾವೆಲ್ಲರೂ ನನಗೆ ಪ್ರಥಮ ಪ್ರಾಶಸ್ತ್ಯದ ನನ್ನ ಅನುಕ್ರಮ ಸಂಖ್ಯೆ ಏಳಕ್ಕೆ ಪ್ರಥಮ ಪ್ರಾಶಸ್ತ್ಯದ ಮತವನ್ನು ನೀಡಿ ನನ್ನ ಹೆಚ್ಚು ಹೆಚ್ಚಿನ ಸಂಖ್ಯೆ ಹೆಚ್ಚಿನ ಮತಗಳಲ್ಲಿ ಗೆಲ್ಲಿಸ್ತೀರಿ ಅಂತ ಹೇಳಿ ನಂಬಿ ತಮ್ಮೆಲ್ಲರಿಗೂ ಸಹಿತ ಶುಭ ಕೋರ್ತಾ ಇದ್ದೀನಿ. ಧನ್ಯವಾದಗಳು.